Aishwarya Rai Abhishek divorce ಬಗ್ಗೆ ಹಲವಾರು ಪ್ರಶ್ನೆಗಳಿಗೆ ಒಂದೇ ಫೋಟೋದಲ್ಲಿದೆ ಉತ್ತರ. abhishek bachchan ಮತ್ತು aishwarya rai ಅವರ ಸುದೀರ್ಘ ಹದಿನೇಳು ವರ್ಷಗಳ ದಾಂಪತ್ಯದಲ್ಲಿ ಬಿರುಕು ಮೂಡಿದೆಯೇ ಎಂಬ ಅನುಮಾನ ಹಲವರಿಗೆ ಇದೆ. ಆದಷ್ಟು ಬೇಗ ಈ ದಂಪತಿ ವಿಚ್ಛೇದನ ಪಡೆಯುತ್ತಾರೆ ಎಂದು ಕೆಲವರು ಸುದ್ದಿ ಹಬ್ಬಿಸಿದ್ರು. ಇಂಥ ಸಂದರ್ಭದಲ್ಲಿ aishwarya rai ಅವರು ಹಂಚಿಕೊಂಡ ಹೊಸ ಫೋಟೋ ವೈರಲ್ ಆಗಿದೆ. ಒಂದಷ್ಟು ದಿನಗಳಿಂದ ನಟಿ aishwarya rai bachchan ಅವರ ಸಂಸಾರದ ಬಗ್ಗೆ ಇಲ್ಲ ಸಲ್ಲದ ಗಾಸಿಪ್ ಕೇಳಿ ಬರ್ತಿತ್ತು. ಪತಿ abhishek bachchan ಜೊತೆ aishwarya rai ಕಿರಿಕ್ ಮಾಡಿಕೊಂಡಿದ್ದಾರೆ ಎಂದು ಕೆಲವರು ಗಾಳಿ ಸುದ್ದಿ ಹಬ್ಬಿಸಿದ್ದರು. ಆ ಸುದ್ದಿಗಳಿಗೆ ಪೂರಕವಾಗುವಂತ ರೀತಿಯಲ್ಲಿ aishwarya rai ಮತ್ತು abhishek bachchan ನಡೆದುಕೊಂಡಿದ್ದು ಕೂಡ ಅಚ್ಚರಿಗೆ ಕಾರಣ ಆಗಿದೆ. ಹಾಗಾದ್ರೆ ನಿಜವಾಗಿಯೂ ಅವರ ದಾಂಪತ್ಯದಲ್ಲಿ ಬಿರುಕು ಮೂಡಿದ್ಯಾ? ಶೀಘ್ರದಲ್ಲೇ ಅವರು ಡಿವೋರ್ಸ್ ಪಡೀತಾರಾ ಎಂಬ ಇತ್ಯಾದಿ ಪ್ರಶ್ನೆಗಳು ಮೂಡಿದ್ದವು. ಅವುಗಳಿಗೆಲ್ಲ ಉತ್ತರ ಎಂಬಂತೆ ಈಗ aishwarya rai ಅವರು ಒಂದು ಫೋಟೋ ಹಂಚಿಕೊಂಡಿದ್ದಾರೆ. ಆ ಮೂಲಕ ಅವರು ಗಾಸಿಪ್ ಮಂದಿಯ ಬಾಯಿ ಮುಚ್ಚಿಸಿದ್ದಾರೆ. ಫೆಬ್ರವರಿ ಐದರಂದು abhishek bachchan ಬರ್ತ್ಡೇ. ಆ ಪ್ರಯುಕ್ತ ಅನೇಕರು ಅವರಿಗೆ ಶುಭಾಶಯ ತಿಳಿಸಿದ್ರು. ಅದೇ ದಿನ ಬೆಳಿಗ್ಗೆ ಹತ್ತಿರದ ಸಂಬಂಧಿಕರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಷೇಕ್ ಬಚ್ಚನ್ಗೆ ಹ್ಯಾಪಿ ಬರ್ತ್ಡೇ ಎಂದು ಶುಭ ಕೋರಿದ್ದರು. aishwarya rai ಕಡೆಯಿಂದ ಯಾವುದೇ ರೀತಿಯ ವಿಶ್ ಬಂದಿರಲಿಲ್ಲ. ಹಾಗಾಗಿ ಎಲ್ರಿಗೂ ಕೂಡ ಅನುಮಾನ ಹೆಚ್ಚಾಗಿತ್ತು. ಆದರೆ ತಡವಾಗಿದ್ದರೂ ಕೂಡ ಸಂಜೆಯ ವೇಳೆಗೆ ಒಂದು ಸುಂದರವಾದ ಫೋಟೋವನ್ನ ಹಂಚಿಕೊಳ್ಳುವ ಮೂಲಕ aishwarya rai ಅವರು ಗಂಡನಿಗೆ ಶುಭಾಶಯ ತಿಳಿಸಿದ್ದಾರೆ. ಈ ಫೋಟೋದಲ್ಲಿ abhishek bachchan, aishwarya rai ಜೊತೆಗೆ ಅವರ ಮಗಳು ಆರಾಧ್ಯ ಕೂಡ ಇದ್ದಾರೆ. ಮೂವರು ಕೂಡ ಖುಷಿಯಿಂದ ಪೋಸ್ ನೀಡಿರುವ ಈ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಡಿವೋರ್ಸ್ ಆಗುತ್ತದೆ ಅಂತ ಗಾಸಿಪ್ ಹಬ್ಬಿಸಿದವರಿಗೆ ಈ ಫೋಟೋ ಮೂಲಕ aishwarya rai bachchan ಸರಿಯಾದ ಉತ್ತರ ನೀಡಿದ್ದಾರೆ ಎಂದು ಫ್ಯಾನ್ಸ್ ಕಮೆಂಟ್ ಮಾಡ್ತಿದ್ದಾರೆ. ಇನ್ನು aishwarya rai ಇನ್ಸ್ಟಾಗ್ರಾಮ್ ಪೋಸ್ಟ್: ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಖುಷಿ, ಪ್ರೀತಿ, ಶಾಂತಿ, ನೆಮ್ಮದಿ ಮತ್ತು ಉತ್ತಮ ಆರೋಗ್ಯವನ್ನು ದೇವರು ನೀಡಲಿ, ಯಾವಾಗಲೂ ಮಿಂಚುತ್ತೀರಿ ಎಂದು ಪತಿಗೆ aishwarya rai ಶುಭ ಕೋರಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಈ ಫೋಟೋಗೆ ಲಕ್ಷಾಂತರ ಮಂದಿ ಮೆಚ್ಚುಗೆ ಸೂಚಿಸಿದ್ದಾರೆ.
ಎರಡು ಸಾವಿರದ ಏಳರಲ್ಲಿ abhishek bachchan ಮತ್ತು aishwarya rai ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಇಬ್ಬರೂ ಕೂಡ ಚಿತ್ರರಂಗದಲ್ಲಿ ಬೇಡಿಕೆಯ ಕಲಾವಿದರಾಗಿ ಗುರುತಿಸಿಕೊಂಡಿದ್ರು. ಮದುವೆಯ ಬಳಿಕ aishwarya rai ಅವರು ಸಿನಿಮಾಗಳ ಆಯ್ಕೆಯಲ್ಲಿ ಅವಸರ ತೋರಿಸ್ತಿರ್ಲಿಲ್ಲ. ತೀರಾ ಅಪರೂಪಕ್ಕೆ ಒಂದೊಂದು ಸಿನಿಮಾಗಳನ್ನ ಒಪ್ಪಿಕೊಳ್ತಿದ್ರು ಮತ್ತು ನಟಿಸ್ತಿದ್ರು. abhishek bachchan ಅವರು ಸಿನಿಮಾಗಳ ಜೊತೆ ವೆಬ್ ಸೀರೀಸ್ಗಳ ಮೂಲಕ ಮಿಂಚುತ್ತಿದ್ದಾರೆ.